ಮನ್ಯಾಗಿನ ಹೆಣ್ಮಕ್ಳಿಗ ಮುಂಜಾನೆ ಎದ್ದು ಕೂಡಲೇ ತಲೆಯಾಗ ಬರೋ ಕೆಲಸ ಅಂತ ಅಂದ್ರೆ ಇವತ್ತೇನು ನಾಷ್ಟಕ್ಕೆ ಮಾಡಲಿ ಅನ್ನೋದ ಬರ್ತೈತಿ. ಇವತ್ತಿಂದ ನನ್ನ ಕೆಲಸ ಅಂತೂ ಮುಗೀತು, ಅಂದ್ರೆ ಮುಂಜಾನೆ ನಾಷ್ಟ ಮುಗ್ದೈತಿ. ಮುಂದಿಂದ ಏನಂತಂದ್ರೆ ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡಲಿ ನೋಡಿ. ಇವತ್ತು ಕಸವನ್ನ ಬಂದೇ ಇಲ್ಲ, ಹಾಗಾಗಿ ಇದು ಕಸ ಕುಟ್ರಿ ಬಿದ್ದುಬಿಟ್ಟೈತಿ ಇಲ್ಲೇ. ಸಂಜೆ ಮುಂದೆ ಇವ್ರು ಬಂದ್ರೆ ಒಂದಿಟ್ಟು ಅಲ್ಲೆಲ್ಲ ತಿಪ್ಪಾಗ ಬಿಸಾಕ್ ಬಾ ಅಂತ ಹೇಳ್ಬೇಕು.
ಸಿಂಗಾರಿ.
ಏನ್ರಿ ಅತ್ತಿ, ಏನ್ ಬೇಕಾಗಿತ್ತು?
ಏನಿಲ್ಲ, ಇವತ್ತ ಏನು ಅಡ್ಗೆ ಮಾಡಕತ್ತಿದ್ದಿ?
ಏನ ನೋಡ್ಬೇಕ್ರಿ, ಏನ ತಲೆಯಾಗ ಇನ್ನೂ ಹೊಳಿವಲ್ದಾಗೈತೆ ನೋಡ್ರಿ.
ಚಿಕನ್ ಮಟನ್ ಏನಾರ ಮಾಡ್ತೇನ?
ಇವತ್ತೆಲ್ಲಿ ಮಾಡತ್ರಿ ಅತ್ತಾರ? ನಿನ್ನೇನು ತಿಂದಿಲ್ಲೇನ್ರಿ? ಮತ್ತೆ ಇವತ್ತು ಯಾಕೆ ಮಾಡ್ಲಿ? ಇವತ್ತೇನಾರ ಕಾಯಿಪಲ್ಯ ಮಾಡ್ತೇನೆ ತೋರಿ. ದಿನ ದಿನ ಅಂತಂದ್ ಕೂಡ್ಲೆ ಅವು ನಾನ್ ವೆಜ್ ತಿನ್ನೋದು ಚಲೋ ಅಲ್ಲ.
ಏನ ಬಿಡು, ಏನು ಮಾಡ್ತೇನೆ ಹೋಗತ್ಲ. ಏನೋ ಒಂದಿಟ್ಟು ಬಾಯಿ ಕೆಟ್ಟಂಗಾಗಿತ್ತಾ, ಇವತ್ತೊಂದಿಟ್ಟು ಏನಾರ ಚಿಕನ್ ಗಿಕನ್ ಮಾಡ್ತೇನೆ ಅಂತ ಬಂದೆ ಕೇಳಾಕ. ಹೋಗ್ಲಿ, ಕಾಯಿಪಲ್ಯದಾಗಾರ ಏನು ಮಾಡ್ತಿ?
ಏನ್ ಮಾಡ್ಲಿ, ಮನ್ಯಾಗ ಒಂದೆರಡು ಮುಳಗಾಯಿ ಅದಾವು, ಮುಳಗಾಯಿ ಎಣಗಾಯಿ ಮಾಡ್ತೇನೆ.
ಮುಳುಗ ಎಣ್ಗಾಯಿ ಮಾಡು, ಅದ್ರ ಜೊತೆಗೆ ಮಸ್ತಂಗೆ ರೊಟ್ಟಿ ಮಾಡು. ಸಾರು ಏನು ಮಾಡ್ತೀಯಾ?
ಸಾರು ಸುಮ್ಮನೆ ಬ್ಯಾಳೆ ಸಾರು ಮಾಡ್ಬಿಡ್ತೇನೆ ತಗೋರಿ.
ಹೋಗ ಸಪ್ಪನ್ ಸಾರು, ಅದಕ್ಕೆ ಚಿಕನ್ ಸಾರು ಮಾಡ.
ಚಿಕನ್ ಸಾರೆಲ್ಲ ಆಗೋದಿಲ್ಲ ಬಿಡ್ರಿ ಪಾತಿ ಇವತ್ತ. ಸುಮ್ಮನೆ ನುಗ್ಗಿಕಾಯಿ ಸಾರು ಮಾಡ್ಲ್ಯಾ ರೀ? ಯಾಕಂದ್ರ ಅವು ಮುಳಗಾಯಿ ನುಗ್ಗಿಕಾಯಿ ಎಲ್ಲ ಮೊನ್ನೆ ತಗೊಂಡಿದ್ವು ಅದಾವು, ನಿನ್ನೇನು ನಾನ್ ವೆಜ್ ಮಾಡೈತಾ, ಮತ್ತ ನಾಳೆ ಇಲ್ಲ ನಾಡ್ದು ಮಾಡಕ್ ಹೇಳ್ತೀರಿ. ಇವತ್ತ ನಾಳೆ ಅಷ್ಟೇ ಕಾಯಿಪಲ್ಯ ಮಾಡಕ್ ಇರೋದು. ಹಂಗಾಗಿ ಈಗ 2 ದಿನದಾಗ ಅವು ಎಷ್ಟೆಷ್ಟು ಅದಾವ ನೋಡಿ, ಇಷ್ಟು ಕಾಯಿಪಲ್ಯ ಖಾಲಿ ಮಾಡ್ಬೇಕ್ರಿ. ಇಲ್ಲಾಂದ್ರ ಒಂಥರ ಬಾಡ್ದಂಗ ಆಕವು. ಆಮೇಲೆ ಬೇಕಂದ್ರ ಮತ್ತೆ ಹೊಸ ಕಾಯಿಪಲ್ಯ ತಂದ್ರಾತ, ಸಂತಿಗೆ ಹೋಗ್ಯಾರ ಇಲ್ಲ ಮನೆ ಮುಂದೆ ಬರ್ತಾವಲ್ಲ ತಗೊಂಡ್ರಾತ.
ಅದಕ್ಕೆ ನಿನಗೆ ಎಷ್ಟು ಸರಿ ಹೇಳ್ತೇನೆ, ಹಾಂ, ಸಂತಿಗೆ ಹೋಗಬೇಡ, ಎಲ್ಲ ತರಕಾರಿ ಹುಯಿ ಅಂತ ಹೇಳ್ತಾರೆ ಬೇಡ, ಬಾಡ್ದಂಗೆ ಹಾಕವು, ಅಡ್ಗಿನೂ ರುಚಿ ಆಗಂಗಿಲ್ಲ ಅಂದ್ರೆ ಕೇಳೋದೇ ಇಲ್ವಾ. ಹಂಗೆ ಹುಯಿ ಅಂತ ತಂದು ಇಟ್ಟು ಬಿಡ್ತಿ. ನಡಕ್ಕೆ ಏನಾರ ಹಿಂಗೆ ತಿನ್ನಂಗಾಗೈತೆ ಅಂತಂದೇಳಿ ಕೇಳಿದ್ರೆ ಇದೊಂದು ನೆಪ ಚಲೋ ಕಲ್ತಿ.
ಅಯ್ಯ ರೀತಿ, ಮತ್ತೆ ಕಾಯಿಪಲ್ಯ ತರಕ್ ಸಂತಿಗೆ ಹೋಗಿಲ್ಲ ಅಂದ್ರೆ ಮನ್ಯಾಗ ಹೆಂಗ್ ಅಡಿಗೆ ಮಾಡೋದು? ದಿನ ದಿನ ಚಿಕನ್ ತಿನ್ನಕ್ ಆಕೇತೇನ್ರಿ?
ಮನೆ ಮುಂದೆ ಬರ್ತಾವಲ್ಲವ, ಅವಾಗ ತೊಗೊಂಡ್ರಾಕೈತಿ.
ಅಯ್ಯ ರೀ ಅತ್ತಿ, ಮನೆ ಮುಂದೆ ಬಂದ್ರೆ ತಗೋಬೇಡ ಅಂತ ಹೇಳಿ ನೀವೇ ಹೇಳಿಲ್ಲನ?
ನಾ ಹೇಳೇನ?
ಹೌದಲ್ಲೇನ್ರಿ? ಅವ್ರ ಮನೆ ಮುಂದೆ ಒಂದಕ್ಕೆ ಎರಡು ರೇಟ್ ಹೇಳ್ತಾರ, ಭಾಳ ತುಟ್ಟಿರ್ತಾವು. ಎಷ್ಟ ತ್ರಾಸಾದ್ರೂ ಸಂತಿಗೆ ಹೋಗಿ ತಗೊಂಬಾ, ಈಗ ನಿನಗೇನ ಸಂತಿಗೆ ಹೋಗಕ ಬಸ್ ಫ್ರೀನ ಐತಿ ಅಂತೀರಿ?
ಓ ಹೌದಲ್ಲ, ಇರ್ಲಿ ತಗೋ. ಆತ ಏನು ಮಾಡೋದೈತಿ, ನುಗ್ಗಿಕಾಯಿ ಸಾರ ಮಾಡು, ಅದನ್ನ ನಳಿ ಅಂತಂದು ಹೇಳಿ ಅನ್ಕೊಂಡು ಕಡ್ಕೊಂಡು ತಿಂತೇನೆ. ಯಾರೇ ಇದು ಹಿಂಗೆ ಹಾಕತ್ತಾರ? ನಮ್ಮ ಮನೆಗೆ ಅಲ್ಲಿಂದ ಬಂದ್ರೆ ಇಷ್ಟಕ್ಕೊಂದು ಜನ.
ಅಯ್ಯೋ ರೀ ಅತ್ತಿ, ನಂದು ಮೊಬೈಲ್ದು ರಿಂಗ್ ಟೋನ್ ರೀ ಇದು, ಫೋನ್ ಬರಕತ್ತೈತಲ್ರಿ.
ಅಯ್ಯ, ನಿನ್ನ ಮೊಬೈಲ್ ರಿಂಗ್ ಟೋನಿಗೆ ಒಂದಿಟ್ಟು ಕಲ್ಲು ಹಚ್ಚಲಿ, ಮೊದ್ಲು ಅದನ್ನ ಬದಲಾಯಿಸು. ನಾ ಒಳ್ಳೆ ಗಾಬಾ ಬಿಟ್ಟೆ, ಯಾರೇನಂತೇಳಿ ಹೋಗಿ ಎತ್ತು, ಇಲ್ಲ ಬಡ್ಕೊಳತ್ತದ. ಏನು ಕಾಲ ಬಂತ ಏನ ಏನು ಬರ್ತೈತಿ ಅದನ್ನ ಇಡ್ತಾವ. ಯಾರ್ದ ಫೋನ್?
ಇದು ಬಂಗಾರ ಅಕ್ಕಂದ್ರಿ.
ಹೌದಾ, ಯಾಕ ಫೋನ್ ಮಾಡ್ಬಿಟ್ಟಾಳಲ್ಲ ಒಳ್ಳೆ, ಎತ್ತು ಮಾತಾಡು.
ಅವ್ರದ್ದು ಮಕ್ಕಳ ಮದುವೆ ಐತಲ್ರಿ, ಇನ್ನ ಒಂದೊಂದೂವರೆ ತಿಂಗಳು ಉಳಿತು, ಅದಕ್ಕೆ ಎದಕ್ಕಾರ ಕರೆಯಕ್ಕ ಫೋನ್ ಮಾಡಿರ್ಬೇಕು.
ಹೌದಾವ, ದೊಡ್ಡ ದೊಡ್ಡ ಮಾತಾಡಿ ಮುಗಿಸಿ ಅಡುಗೆ ಮಾಡು, ಅಲ್ಲೇ ಮಾತ್ನಾಗ ನಿಲ್ಬೇಡ, ಗಂಟೆ 12 ಹೊಡಿತು.
ಆತ್ ತಗೋರಿ ಪಾತಿ. ಹಲೋ, ಸಿಂಗಾರಕ್ಕೆನ ಮಾತಾಡೋದು? ಹೂನೆ ಬಂಗಾರಕ್ಕ, ಏನ್ ಹೇಳ? ಅಲ್ಲವ, ಎಷ್ಟ್ ದಿವಸ ಆತ ಮನಿ ಕಡೆ ಹಾದೇ ಇಲ್ಲಲ್ಲ. ಹೋಗ ಯವ್ವ, ಮನ್ಯಾಗ ರಗಡ್ ಕೆಲ್ಸ ಬಿದ್ದಿತ್ತ, ಹಂಗಾಗಿ ಆ ಕಡೆ ಬರಕಾಗಿಲ್ಲ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಏನ. ನನಗೆ ಹೇಳಕತ್ತಿದ್ದಿ, ನಿನಗ್ ಬರಕ್ ಏನಾಗಿತ್ತು? ಯವ್ವ, ನಿನಗ್ ಗೊತ್ತಿರ್ಲಾರದೇನೈತಿ ಹೇಳ? ಮಕ್ಕಳ ಮದುವೆ ಮುಂದೈತಿ, ಮತ್ತ ಮನ್ಯಾಗೆಲ್ಲ ಸಜ್ಜು ಮಾಡ್ಕೋಬೇಕಲ್ಲ, ಹಂಗಾಗಿ ಬರಕಾಗಿಲ್ಲ. ಹೋಲಿ ಬಿಡು, ಇಬ್ರು ಕೆಲಸದಾಗಿದ್ವಿ, ಬರಕಾಗಿಲ್ಲ. ಏನ್ ಮಾಡೋದು, ಇನ್ನೊಂದ್ ಸ್ವಲ್ಪ ದಿವ್ಸ ಹಂಗ ಆಕೈತೇನವ. ಏನಿಲ್ಲ, ನಿನಗ ಬರಾಕ ಫೋನ್ ಹಚ್ಚಿದ್ ನಾನು. ಹೌದಾ, ಯಾಕ? ಏನಿಲ್ವಾ, ಅದು ಹುಡುಗರ್ಗ ಅರ್ಬಿ ತರ್ಬೇಕಿತ್ತ. ಏನ್ ಬಂಗಾರಕ್ಕ ನೀನು, ಹುಡುಗರು ದೊಡ್ಡವಾಗಿ ಮದುವೆ ವಯಸ್ಸಿಗೆ ಬಂದಾವು, ಒಳ್ಳೆ ಅರ್ಬಿ ತರಕ್ ಹೋಗ್ಬೇಕಲ್ಲ ಅಂತ ಸಣ್ಣ ಹುಡುಗರ ಜೊತೆ ಹೇಳಾತಿದಿ. ಹೋಗ ಯವ್ವ ಹೋಗ, ಒಂದಿಟ್ಟು ಮಾತಾಡ್ದಾರ ಕೇಳಿಸ್ಕೊ. ನಮ್ಮ ಯಾಡಿ ಹೆಣ್ಮಕ್ಳು ಇನ್ನೊಂದ್ 2 ತಿಂಗಳದಾಗ ಅಂದ್ರ ಮದುವೆ ಐತಲ್ಲೇನ, ಹಂಗಾಗಿ ಜವಳಿ ತರಕ್ ಹೋಗ್ಬೇಕ, ಅದಕ್ ಫೋನ್ ಮಾಡೇನಿ. ಈ ಹೆಂಗ್ ಮಾತಾಡ್ತೀಯವ ನೀನ? ಹಂಗ ಹೇಳ. ಅದಕ್ಕ ನೋಡುವ, ನಿನ್ನ ಈಗಿಂದನ ಬುಕ್ ಮಾಡ್ಬಿಟ್ಟೇನಿ. ಶಾರಕ್ಕಗೂ ಫೋನ್ ಮಾಡ್ತೇನಿ, ಆಕಿ ಬರ್ತಾಳ ಏನ್ ಮಾಡ್ತಾಳ ಗೊತ್ತಿಲ್ಲ. ಒಂದೆರಡು ದಿನದ ಮಟ್ಟಿಗೆ ಬರ್ತಾಳ ತಗೊಳವ. ಏನ್ ಆಕಿ ನಿಮ್ಮ ಮನ್ಯಾಗ ಇರ್ಬೇಕಾಗೈತಿ? ಹಂಗಲ್ಲ, ಪಾಪಕ್ಕಿ ರೂಪಂದ ಬಾಣಂತನ ಮಾಡಕತ್ತಾಳಲ್ಲೇನ, ಬಾಣಂತಿ ಕೂಸು ಇದ್ದಿದ್ ಮನಿ ಅಂದ್ರ ಬಾಳ ಕೆಲ್ಸ ಇರ್ತಾವು, ಅದಕ್ಕಂದೆ. ಏನಾಗಿಲ್ಲ ತಗೊಳವ, ಆಕಿನ್ ಸೊಸಿ ಅದಾಳಲ್ಲ, ಬಾಳ ಚಲೋ ಸೊಸಿ ಸಿಕ್ಕಾಳಕಿ ಕಾವೇರಿ, ಆಕೆಲ್ಲ ನೋಡ್ಕೊಂತಾಳ. ನೀ ಒಂದ್ ದಿವ್ಸದ ಮಟ್ಟಿಗೆ ಕರೆದ್ರ ಬರ್ತಾ ತಗೋ, ನೀನ ನೀನ ಏನಾನ ಅನ್ಕೊಂಡು ಬಿಡ್ಬೇಡ ಹಂಗ. ಇಲ್ವಾ, ನಾನ್ ಹೆಂಗ ಆಕಿನ್ ಬಿಟ್ಟು ಮದ್ವೆ ಮಾಡ್ಲಿ ಹೇಳ? ಹೌದಲ್ಲ, ಕರಿತನವ, ಬಿಡಂಗಿಲ್ಲ. ಹೌದಾ, ಮತ್ತೆ ಯಾವಾಗ ಹೋಗ್ಬೇಕಂತ ಮಾಡಿರಿ? ಇವತ್ತ ನಾಳೆನ ಹೋಗೋಣ ಅಂತ ಹೇಳ್ಯಾರ ನಮ್ಮ ಮನ್ಯಾಗ. ಅಂದ್ರ ಇವತ್ ರಾತ್ರಿಗ ಬೆಂಗಳೂರಿಗೆ ಹೋಗೋದಿತ್ತ. ಬೆಂಗಳೂರಿಗ? ಹ್ಞೂನವ, ಅಲ್ಲೇನೋ ಚಲೋ ಸಿಗ್ತಾವಂತ ಅರ್ಬಿ ಎಲ್ಲ, ಅದಕ್ಕೆ ಅಲ್ಲೇ ಹೋಗೋಣ ಅಂದಿದ್ರ ನಮ್ಮ ಮನ್ಯಾಗ ಇವ್ರು. ಅದಕ್ಕ ಮತ್ತೆ ನನ್ನ ಮಕ್ಳು ಏನಂದ್ರ, ಅಪ್ಪಾಜಿ ಬ್ಯಾಡ್ರಿ, ಯಾಕೆ ಸುಮ್ಮನೆ ಅಷ್ಟು ದೂರ ತನ ಹೋಗೋದು, ಇಲ್ಲೇ ಹುಬ್ಬಳ್ಳಿಯಾಗ ಖರೀದಿ ಮಾಡಿದ್ರ ಆತ್ ತಗೋರಿ, ಬೇಕಾದಂತ ಸಿಗ್ತಾವು. ಅಂತೂ ಮಿಕ್ಕಿ ಏನಾರ ಮತ್ತ ಕಡಿಮೆ ಬಿದ್ದು ಇನ್ನೂ ಚಲೋ ಸೀರೆ ಬೇಕಂದ್ರ ದಾವಣಗೆರೆಗೆ ಹೋಗಕ್ ಬರ್ತೈತಿ ಅಂತ ಅಂದ್ರ ಅದಕ್ಕ ಸುಮ್ಮನಾದ್ವಿ. ಹೌದ್ ಬಿಡವ, ಅದಕ್ಕೆ ಯಾಕಲ್ಲೇ ಬೆಂಗಳೂರು ತನಕ ಹೋಗಿರಿ, ಇಲ್ಲೇ ಹುಬ್ಬಳ್ಳಿಯಾಗ ಚಲೋ ಸಿಗ್ತಾವು. ಮತ್ತೆ ನಮ್ಮ ಧಾರವಾಡದಾಗ ಏನ್ ಕಮ್ಮಿ ಸಿಗ್ತಾವೇನ, ಎಲ್ಲ ಚಲೋ ಸೀರೆಗಳೇ ಸಿಗ್ತಾವು. ಅಷ್ಟ ಮಾಡಿದ್ರ ಆತಂತಂದ್ ಹೇಳಿ ಅನ್ಕೊಂಡೇವಿ ಈಗ. ಅದಕ್ಕ ಮತ್ ನೋಡ್, ನಾಳೆನ ಹೋಗೋದು, ಬರ್ಬೇಕು ನೀವು. ಆ ತಗೋ, ನಾಳೆ ಹೋದಲ್ಲ, ಎಷ್ಟು ಗಂಟೆಗೆ ಹೊಂಟಿರಿ ಹೇಳ, ನಾನು ತಯಾರಾಗಿ ಬಂದ್ಬಿಡ್ತೇನೆ. ಮರಂಗಿಲ್ಲ ನೋಡ್ ಮತ್ತೆ, ನಂಗೆ ಒಪ್ಸಿ ಇಲ್ವಾ, ನಾ ಬಂದಂಗಂತಂದ ತಿಳ್ಕೊ. ನಿಮ್ಮ ಅತ್ತೆ ಏನಾರ ಅಂತಾರನ ಮತ್ತೆ? ಏನಂತಾರ ಪಾಪ, ಅವ್ರು ಭಾಳ ಬದ್ಲಾಗ್ಯಾರ, ಮುಂಚೆ ನಂಗೆ ಇಲ್ಲಿಗ ಅವರ ಮೊದ್ಲು ಮಾಡಿ ಕಳಿಸ್ತಾರ ಈಗ ಹಿಂಗೆ ಹೇಳಿದ ಕೂಡ್ಲೆ. ಹೌದಾ, ಚಲೋ ಆತ್ ಬಿಡಂಗಾರ. ಮತ್ ನಾನಾರ ನಿಮ್ಮ ಅತ್ತೆ ಮುಂದೆ ಹೇಳ್ಬೇಕೇನ ಕಳಿಸ್ಕೊಡ್ರಿ ಅಂತ ಹೇಳಿ? ಬ್ಯಾಡ ತಗೊಳವ, ನಾ ಎಲ್ಲ ಹೇಳ್ಕೊತೀನಿ. ಈಗ ನಿನ್ ಫೋನ್ ಬಂದಾಗ ನಮ್ಮ ಅತ್ತಿನೂ ಅಲ್ಲೇ ಇದ್ರು, ಅವ್ರಿಗೆ ಅದನ್ನ ಹೇಳಿ ಫೋನ್ ಎತ್ತಿದ್ದೆ ನೋಡು. ಹೌದೇನ, ಚಲೋ ಆತ್ ಬಿಡಂಗಾರ. ಏನ್ ಮಾಡಾಕತ್ತೀವ ಅಡಿಗೆ? ಇನ್ನೇನ್ವಾ, ನುಗ್ಗಿಕಾಯಿ ಸಾರು, ಮುಳಗಾಯಿ ಪಲ್ಲೆ, ರೊಟ್ಟಿ, ಅನ್ನ ಇಂಥವ, ಮತ್ತಿನ್ನೇನ್ ಮಾಡ್ಲಿ? ಆತ್ ತಗೋ ಹಂಗಾರ, ನಾನು ಕೆಲ್ಸದಾವು, ಮತ್ತ ಮರಿಬೇಡ ಹಂಗಾರ ನಾಳೆ ಬರಾಕ. ಇಲ್ಲ ಇಲ್ಲ ತಗೋ, ನಾಳೆ ಬರ್ತೇನಂತ. ಒಂದಿಟ್ಟು ಲೇಟ್ ಆದ್ರೂ ನಡೀತೈತಿಲ್ಲ. ಭಾಳ ಹೊತ್ತು ಮಾಡಕ್ ಹೋಗ್ಬೇಡವಾ, 11 ಅಂದ್ರ ಅಲ್ಲೇ ಅಂಗಡಿ ಹೋದ್ರ ಜಲ್ದಿ ಬರಾಕ್ ಬರ್ತೈತೆ ಅದಕ್ಕೆ. 10 ಗಂಟೆ ಒಳಗೆ ಎಲ್ಲ ಕೆಲಸ ಮುಗಿಸ್ಕೊಂತ ತಗೋ. ನನ್ನ ಮಗುಗೂ ಶಾಲೆ ಕಳಿಸ್ತಾನ, ನಮ್ಮ ಮನ್ಯಾಗ ಅವರು ಅವ್ರ ಆಫೀಸಿಗೆ ಹೋಗಾರ. ಮತ್ತು ಮನ್ಯಾಗ ಅಡಿಗೆದು ಮಾಡಿಟ್ಟು ಬರ್ಬೇಕಲ್ಲವ, ನಮ್ಮ ಅತ್ತಿನೂ ಮಾಡ್ಕೊಳಕ್ ಬರಂಗಿಲ್ಲ. ಅಂದ್ರ ಪಾಪ ಅವ್ರಿಗೆ ವಯಸ್ಸಾಗೈತಲ್ಲ, ಮಾಡಕ್ಕಾಗಂಗಿಲ್ಲ ಅದಕ್ಕೆ. ಆತಾತ್ ಇರ್ಲಿ ತಗೋ, ಹೆಂಗಿದ್ರು ನಾವು ನಿಮ್ಮ ಮನೆ ಮುಂದೆ ಹೋಗ್ಬೇಕಲ್ಲ, ಅಲ್ಲೇ ಬಂದು ನಿನ್ನ ಕರ್ಕೊಂಡು ಹೋಗ್ತೇವೆ ತಗೋ. ಆತು ಬಂಗಾರಕ್ಕ, ಇಡ್ಲಿ ಹಂಗಾರ? ಹಾಂ ಆತು, ಇಡು, ಒಳ್ಳೇದಾಗ್ಲಿ. ಈಗ ನುಗ್ಗಿಕಾಯಿ ಸಾರು ಮಾಡ್ಬೇಕು, ಮತ್ತು ಮುಳುಗಾಯಿ ಎಣ್ಣೆಗಾಯಿ ಮಾಡ್ಬೇಕು. ಬಡ ಬಡ ಮಾಡಿ ಇಟ್ಟತ್ಲಾಗ ಮಧ್ಯಾಹ್ನ ಒಂದು ತಾಸು ಮಕ್ಕೊಂಡು ಆತ್ ಬಿಡು. ಅಡುಗೆ ಮಾಡೋದು ಒಂದ ಅಲ್ಲ, ಮಾಡಿದ್ಮೇಲೆ ಎಲ್ಲ ಅಡುಗೆ ಮನೆನ ಸ್ವಚ್ಛ ಮಾಡ್ಬೇಕು. ಅಂದಾಗ ಅಡುಗೆ ಮನೆಗೆ ಒಂದು ಕಳ, ನಮಗೂ ಮನ್ಸಿಗೆ ಸಮಾಧಾನ. ಹೆಚ್ಕೊಡೋದೆಲ್ಲ ಆತ, ಬಡ ಬಡ ಒಗ್ಗರಣೆ ಹಾಕಿದ್ರೆ ಸಾರು ತಯಾರು ಆಕೈತಿ. ಅಯ್ಯ ಏನಂತಲ್ಲಿ ಒಂದಿಷ್ಟು ಕುಕ್ಕರ್ನಾಗ ಬ್ಯಾಳಿನೇ ಇಟ್ಟಿಲ್ಲ. ಅಯ್ಯೋ, ಬ್ಯಾಳಿ ಇಟ್ಟಿದ್ರ ಹೆಚ್ಚೋ ತನಕ ಮುಗಿತಿತ್ತು, ಬೆಂದು ಬರ್ತಿತ್ತು. ಇರ್ಲಿ ತಗೋ, ಆ ಕಡೆ ಬ್ಯಾಳೆ ಕುದಿಯಾಕ ಹಾಕೋಣ, ಈ ಕಡೆಗ ಮುಳಗಾಯಿ ಪಲ್ಯ ಮಾಡಿದ್ರಾತು.
ಆತನಾ?
ಮಾಡಾಕತ್ತೇನ್ರಿ ಅತ್ತಿ? ಅದು ಇದು ನುಗ್ಗಿಕಾಯಿ ಹೆಚ್ಚೋ ತನಕ ಬ್ಯಾಳಿಗೆ ಇಟ್ಬಿಡೋಣ ಅಂತ ಅನ್ಕೊಂಡೇನಿ, ಯಾವ್ದೋ ಲಕ್ಷ ಒಳಗೆ ಬ್ಯಾಳಿನೇ ಇಟ್ಟಿದ್ದಿಲ್ರಿ. ಮತ್ತೆ ಈಗ ಗೊತ್ತಾತ, ಈಗ ಬ್ಯಾಳಿ ಬಂದೈತಿ, ಒಗ್ಗರಣೆ ಹಾಕ್ತೇನೆ ಆತು.
ಹೌದಾವ, ಹೊಟ್ಟೆ ಸಾಗತೈತೆ, ಒಂದಿಟ್ಟು ದೊಡ್ಡಾಗ್ಲಿ.
ಹ್ಞೂ ರೀ.
ಯಾಕ ನಿನ್ ಗೆಳತಿ ಫೋನ್ ಹಚ್ಚಿದ್ಲಲ್ಲ, ಯಾಕ ಇಟ್ಟಿ ಇಲ್ಲ ಅಂತ ನೋಡಕ್ ಬಂದೆ ನೋಡು.
ಏ ಆಗಲನ ಇಟ್ಲು ರೀ. ಆಕಿನ ಮಕ್ಳ ಮದುವೆ ಅಲ್ರಿ, ಜವಳಿ ತರಕ ಬರಕ್ ಹೇಳಿದ್ಲು.
ಯಾವಾಗ?
ನಾಳೆ ಅಂತ್ರಿ.
ಹೋಗ್ಬೇಕೇನ ಮತ್ತೆ?
ಕರ್ದಾಳ್ರಿ.
ಹೋಗ್ಬಂಗಾರ ಪಾಪ, ಮತ್ತೆ ಗೆಳತಿಯರಂದ್ರ ಮತ್ತೆ ಇಷ್ಟಕ್ಕೂ ಆಗದ ಹೆಂಗ? ಎಲ್ಲ ಕೆಲಸ ಅದು ಮುಗಿಸ್ಕೊಂಡು ಹೋಗಿ ಬಂದ್ಬಿಡ. ಮತ್ತೊಂದಿಟ್ಟು ಅನ್ನ ಕಿನ್ನ ಕೆಡೋದಿತ್ತಂದ್ರೆ ನಾ ಇರ್ತೇನೆ, ತಲೆ ಕೆಡ್ಸ್ಕೊಬೇಡ.
ಹಂಗ ಆಗ್ಲಿ ರತ್ತಿ. ಸಾರಂದ್ರು ಆತು, ಇನ್ನ ಮುಳಗಾಯಿ ಪಲ್ಯ, ರೊಟ್ಟಿ, ಅನ್ನ ಮಾಡಿ ಸ್ವಚ್ಛ ಮಾಡ್ಬೇಕು ಅಡುಗೆ ಮನೆ.
ಅವರ ನಂದು ಕೆಲಸ ಆತ್ರಿ, ನಾನು ಬರ್ತೇನೆ. ಏನು ಕೆಲಸ ಮಾಡಿಯಾ? ಇನ್ನೂ ಕಸ ಗಿಸ ಹಂಗೈತ್ ನೋಡಿಲ್ಲ. ನಮ್ಮ ಸೀತಾನು ಇದ್ಲು ಮನ್ಯಾಗ, ಬಾರಿ ಸ್ವಚ್ಛ ಮಾಡ್ತಿದ್ಲವ. ಅದು ಮುದುಕೈತಲ್ಲ ಅಂದ್ರೆ ನಮ್ಮ ಅತ್ತಿ ದಾರ್ಯಾಗ ಹೋಗೋನಿ ಕೊಟ್ಟು ಮದುವೆ ಮಾಡಿ ಗಂಡನ ಮನೆ ಕಳಿಸ್ಬಿಟ್ಲು. ಅವರ ನಿಮ್ಗೊಂದು ವಿಷಯ ಗೊತ್ತೇನ್ರಿ? ಏನು ಅದು? ಯಾರ್ದಾರ ಸುದ್ದಿ ತಗೊಂಡ್ ನಾ ಏನು ಮಾಡ್ಲವ? ಅವರ ಯಾರ್ಯಾರ ಸುದ್ದಿ ಅಲ್ರಿ ಇದು, ಸೀತಾಕ್ಕನ್ ಸುದ್ದಿನ. ಏನ ಸೀತಾನ್ ಸುದ್ದಿನ? ದೊಡ್ಡ ದೊಡ್ಡ ಹೇಳ. ಏನ್ ಈಗ ಎಲ್ಲಾರು ಅಲ್ಲೇ ಸೇರ್ಕೊಂಡ್ಬಿಟ್ಟಾರಲ್ಲ, ಆಕಿ ಹೋದ್ಮೇಲೆ ಅವ್ರ ಮನ್ಯಾಗ ಒಂದು ದರಿದ್ರ ಬಂದು ಒಕ್ಕರ್ಸ್ಕೊಂತಾನ. ಮೊದ್ಲ ಕೂಳಿಗೆ ಲಾಟ್ರಿ ಹೊಡಿತಿದ್ವಾ, ಅದ್ರಾಗ ಇದೊಂದು ಹೋಗೈತಲ್ಲ, ಇನ್ನು ಇದು ಕಾಲಿಟ್ಟ ಮೇಲೆ ಇನ್ನೂ ದರಿದ್ರ ಒಕ್ಕರ್ಸ್ಕೊಂಡಿರ್ಬೇಕು. ಎಲ್ಲ ಸೇರಿ ಬೀದಿಗೆ ಬಂದಿರ್ಬೇಕನ್ನ, ಹೌದಲ್ಲ? ಏನ್ ಭಿಕ್ಷೆ ಗಿಕ್ಷೆ ಬಿಡಾಕತ್ತಾರನ? ಅಯ್ಯರಿ ಅವರ ಅದಲ್ರಿಪ್ಪ. ಮತ್ತೇನ ಹಂಗ ರಾಗ ಎಳ್ಯಾಕತ್ತಾಳ. ಏನ ಸೀತಾಕ್ಕರ ಹೊಸ ಮನಿ ಕಟ್ಸಾರಂತ. ಏನ ಅವರು ಹೊಸ ಮನಿ ಕಟ್ಸಾರ? ಹ್ಞೂ ರೀ ಅವರ. ಹೌದಾ? ಮತ್ತೆ ಅಲ್ಲೇ ಎಲ್ಲಾರು ಗುಡ್ಸ್ಲ ಹಾಕೊಂಡಾರನ? ಅಯ್ಯೋ ಇಲ್ರಿ ಅವರ, RCC ಮನಿನ ಹಾಕೊಂಡಾರ್ರಿ. ಏನು RCC ಮನಿ ಹಾಕೊಂಡಾವ ಅವು? ಆದ್ರೆ ನಮ್ಮನೆ ಅಷ್ಟೇನು ದೊಡ್ಡದಿರ್ಲಿಕ್ಕಿಲ್ಲ, ಹೌದಲ್ಲ? ಅಯ್ಯೋ ರೀ ಅವರ, ನಿಮ್ದು ಯಾ ಇದಕ್ಕೆ ಹತ್ತೈತ್ರಿ. ಅವ್ರ ಮನಿ ಎಂತ ದೊಡ್ಡದಂದ್ರ ಭಾಳ ದೊಡ್ಡದೈತ್ರಿ. ನೋಡಿ ಏನ ನೋಡ್ಯಾಳ ನಾನು ಅವ್ರ ಮಾತಾಡ್ತಾಳ ನೋಡು. ನಾನು ನೋಡ್ಕೊಂಡ್ ಬಂದಿದ್ದಕ್ಕೆ ಹೇಳಿದ್ರಿ. ಏನು ದೊಡ್ಡ ಮನಿ ಕಟ್ಸಾರ? ಅಷ್ಟಲ್ರಿ ಅಕ್ಕಾರ, ಅವ್ರೊಂದು ಫ್ಯಾಕ್ಟ್ರಿ ಕಟ್ಸ್ಬಿಟ್ಟಾರ್ರಿ. ಏನು ಫ್ಯಾಕ್ಟ್ರಿ ಕಟ್ಸಾರ? ಹ್ಞೂ ರೀ ಅವರ, ಅವರು ಮನ್ಯಾಗ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಎಲ್ಲ ಮಾಡಾಕತ್ತಿದ್ರಲ್ಲ. ಹ್ಞೂ ಗೊತ್ತೈತ್ ಬಿಡು. ಅವ ಅವಾಗ ಅಂದಿಲ್ಲ ನಿನಗ, ಗತಿ ಇಲ್ಲ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಅಂತ ಮಾಡಾಕತ್ತಾವು, ಹಂಗ 4 ದಿವ್ಸ ಮಾಡಿ 5ನೇ ದಿವ್ಸ ಬಿಟ್ರೆ ಏನು ಹಿಡಿಯಂಗಿಲ್ಲ ಕೈ ಅಂತಂತ ಹೇಳಿ. ಎಲ್ಲಿ ಹಚ್ಚಿರಿ? ನಾನು ಅವತ್ತೇ ಹೇಳಿಲ್ಲೇನ್ರಿ, ಆ ಕೆಲಸದಾಗ ಭಾಳ ಲಾಭ ಐತಿ, ಅವ್ರು ಬರೀ ಒಂದ ಮಾಡಾತಿಲ್ಲ, ಎಷ್ಟಾಕೊಂಡ್ ಕೆಲಸ ಮಾಡಾತಾರ. ಏನೇನಾರ ಹೇಳ್ಬೇಡವಾ ನೀನು. ಹೋಗ್ ನಡಿ, ಬಾಂಡೆ ಸ್ವಚ್ಛ ತಿಕ್ಕಿಲ್ಲ, ಸ್ವಚ್ಛ ತಿಕ್ಕಿ ಹೋಗ್ ನಡಿ ನೀ ಮನಿ. ಆಮೇಲೆ ಅವತ್ತ 2 ದಿವ್ಸ ಬಂದಿದ್ದಿಲ್ಲ ನೋಡು, ಈ ಸಲ ಪಗಾರದಾಗ 2 ದಿವಸದ್ದು 3 ಕೊಡ್ತೇನೆ ನಿನಗೆ. ಹಂಗ ಮಾಡ್ರಿ.
ಅಯ್ಯ, ನಿನಗೇನು ಬಂದೈತ ದಾಡಿ? ಪಗಾರ ಮುರಿದು ಕೊಡ್ತಾನಂತಂದ್ರೆ ಇಷ್ಟು ದಿವಸ ಕಣ್ಣಾಗ ನೀರ ಸುರಿತಿದ್ವು, ಈಗೇನ ಧಾರಾಳವಾಗಿ ಹೂ ಅಂತ ಹೇಳತ್ತಿದ್ದಿ. ಲಾಟ್ರಿ ಗಿಟ್ರಿ ಹೊಡಿತೇನ ಮತ್ತೆ? ಇಲ್ರಿಪ್ಪ, ಈಗ ಇನ್ನೊಂದು ತಿಂಗಳದಾಗ ಅಂದ್ರೆ ಸೀತಾಕರ ಮನಿನೂ ಓಪನಿಂಗ್ ಆಕೇತ, ಆಮೇಲೆ ಆ ಫ್ಯಾಕ್ಟ್ರಿನೂ ಓಪನಿಂಗ್ ಮಾಡ್ತಾರಂತ್ರಿ. ಆವಾಗ ಎಲ್ಲ ಹೆಣ್ಮಕ್ಳಿಗೂ ಕೆಲಸ ಕೊಡಕತ್ತಾಳ ನಮ್ಮ ಸೀತಾ ಅಕ್ಕ. ಏನು, ಎಲ್ಲ ಹೆಣ್ಮಕ್ಳಿಗೂ ಕೆಲಸ ಕೊಡಕತ್ತಾಳ? ಹ್ಞೂ ರೀ ಅವರ. ಅದಕ್ಕೆ ಆಕಿ ನಮ್ಮ ಮನೆ ಬಾಜು ರಾಧಮ್ ಅಂತದಾಳ, ಆಕಿ ಹೇಳಿದ್ಲು ರೀ. ನಾನು ಆಕಿನ ಜೋಡಿ ಹೋಗಿ ಮಾತಾಡ್ಕೊಂಡ್ ಬಂದೇನಿ. ಮುಂದಿನ ತಿಂಗಳಿಂದ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತೇನೆ. ಹೋಗೋ, ಫ್ಯಾಕ್ಟ್ರಿ ಕೆಲ್ಸಕ್ಕಾರ ಹೋಗು, ಮನೆ ಕೆಲ್ಸಕ್ಕಾರ ಹೋಗು. ನಾಳಿಂದ ನೀನು ಮನೆ ಕೆಲ್ಸಕ್ಕೆ ಬರ್ಬೇಡ ನೋಡು. ಒಂದ್ ತಿಂಗಳ ಪಗಾರ ಏನ್ ಇರೋಂಗಿಲ್ಲ. ಹೆಂಗ್ ಮನೆ ಜೀವನ ನಡೆಸ್ತಿ ನಡ್ಸ್ಕೋ. ಈಗಿಂದನ ಬರಕ ಹೋಗ್ಬೇಡ ನೀನು. ಈ ತಿಂಗಳ ಮಾಡಿದ್ದೇನು ಪಗಾರನು ಕೊಡಂಗಿಲ್ಲ ನಿನಗ. ಅದ ಹೆಂಗಾಗೈತ್ರಿ ಅವರ, ಈಡಂಗ್ ಕೆಲಸ ಮಾಡಿಸ್ಕೊಂಡಿರಿ, ಪಗಾರ ಕೊಡಂಗಿಲ್ಲ ಅಂತೀರ್ನ? ನಂದು ಇಲ್ಲಿ ತನಕ ಏನೇನೈತಿ ಎಲ್ಲ ಪಗಾರ ಕೊಟ್ರಿ ಚಲೋ, ಇಲ್ಲಾಂದ್ರೆ ನೋಡ್ರಿ ಮತ್ತೆ ಏನ್ ಮಾಡ್ತೀಯಾ? ಒಣಗಿನ ಮಂದಿನ ಕೊಡ್ಸ್ಬಿಡ್ತೇನೆ. ಹೋಗು, ನಿಮ್ಮ ಸೀತಾಕ ಕೆಲಸ ಕೊಡಕತ್ತಾಳ ಅಂತಂದೆಲ್ಲ, ಅಲ್ಲೇ ಹೋಗಿ ಕೆಲ್ಸಕ್ಕೆ ಹೋಗಿ ನಿಮ್ಮ ಚಿಕ್ಕಮ್ಮನು ಕೊಟ್ಟಿಲ್ಲ ಅಂತಂದೇಳಿ ನಂದು ದುಡ್ಡು ಇಸ್ಕೋಕಿನ ಹತ್ರ. ಅವ್ರ ಹತ್ರ ನಿಮ್ಮ ಮನೆ ಕೆಲಸ ಮಾಡಿ ದುಡ್ಡು ಯಾಕೆ ಇಸ್ಕೋಬೇಕ್ರಿ? ಅವ್ರ ಮನೆ ಕೆಲಸ ಮಾಡಿದಾಗ ಅವ್ರ ಮನೆ ಕೊಡ್ತಾರ. ನೀವು ಸುಳ್ಳ ನಾಟಕ ಮಾಡಕ್ ಹೋಗ್ಬೇಡ್ರಿ. ನಾಳೆ ಮುಂಜಾನೆ ಬರ್ತಾನೆ, ಸರಳ ತೆಗೆದಿಟ್ರಿ ಚಲೋ, ಇಲ್ಲ ಅಂದ್ರ ಮತ್ತೆ ನೋಡ್ರಿ. ಏನೇ ಹೆದರ್ಸ್ತೇನ? ನಾ ಏನ್ ಮಾಡ್ತೇನೆ ನಾಳೆ ನೋಡ್ರಿ. ಅಲ್ಲ ಮತ್ತ ಹಿಂಗೆ ಇದ್ದಕ್ಕಿದ್ದಂಗ ಕೈ ಕೊಟ್ರೆ ನಾ ಏನ್ ಮಾಡ್ಲಿ? ನಾ ಏನ್ ಈಗ ಬರಲ್ಲ ಅಂತ ಹೇಳಿದ್ನೆ, ಮುಂದಿನ ತಿಂಗಳಿಂದ ಬರಲ್ಲ ಅಂತಂದೆ. ನೀವ ಅಲ್ಲೇನಾ ನಾಳೆಯಿಂದ ಬರಕ್ ಹೋಗ್ಬೇಡ, ಅಲ್ಲ ಈಗಿಂದ ನಾ ಬರಕ್ ಹೋಗ್ಬೇಡ ಅಂತ ಹೇಳಿ ಜಗಳ ತೆಗ್ದವ್ರು. ಅಲ್ಲ, 100 ರೂಪಾಯಿ ಬೇಕಂದ್ರ ಹೆಚ್ಚಿಗೆ ಕೊಡ್ತೇನಂತ, ನಮ್ಮ ಮನೆಗೆ ಕೆಲ್ಸಕ್ಕೆ ಬರವಾನಿ. ಇಲ್ರಿ ಅವರ, ನನಗೆ ಹಂಗೆಲ್ಲ ಬರಕಾಗಂಗಿಲ್ಲ. ಅವ್ರದ್ದು ಫ್ಯಾಕ್ಟ್ರಿ ಐತಲ್ಲ, ಅದು ನಮ್ಮ ಮನೆಗೂ ಹತ್ರ ಆಕೈತಿ, ಆಮೇಲೆ ಪಗಾರನು ಚಲೋ ಕೊಡ್ತಾರೆ. ನಿಮ್ದೇನು ಹೊಟ್ಟೆಗಾದ್ರೆ ಬಟ್ಟಿಗಿಲ್ಲ, ಬಟ್ಟಿಗಾದ್ರೆ ಹೊಟ್ಟೆಗಿಲ್ಲ ಅನ್ನೋಂಗಾಗೈತಿ. ಸೀತಾಕ ಈಗ ಯಾರು ಅವ್ರ ಮನೆ ಕೆಲ್ಸಕ್ಕೆ ಹೋಕಾರ ನೋಡು, ಅಂದ್ರೆ ಅವ್ರ ಮನೆಗೆ ಮಾಡಕ್ಕೆ ಹೋಕಾರ ನೋಡ್ರಿ, ಅವ್ರಿಗೆಲ್ಲ ಚಲೋ ಪಗಾರ ಕೊಡಕತ್ತಾರಂತ. ಅದಕ್ಕೆ ಅಲ್ಲೇ ಹೋಕೇನ್ರಿಪ್ಪ, ನಾಳೆ ಮುಂಜಾನೆ ಬರ್ತಾನೆ, ರೊಕ್ಕ ತೆಗೆದಿಟ್ಟಿರ್ರಿ. ಮಾಡ್ತೇನೆ ಆಕಿಗೆ ಸೀತಾಗ ಹೊಕ್ಕೇನ ಅವ್ರ ಮನೆಗೆ ಹೋಗಿ ಮಾಡ್ತೇನೆ, ಬೇಷ್ ಅಂತ ತಿರುವೆ ಬರ್ತೀನಿ. ಏನು ಎಲ್ಲ ಮನೆ ಕೆಲಸ ಮಾಡಿ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡು ಹೋಗಿ ತನ್ನ ಫ್ಯಾಕ್ಟ್ರಾಗ ಕೆಲಸ ಕೊಡ್ಬೇಕಂತ ಮಾಡ್ಯಾಳೇನು. ಅದೇನ ಅಂತಾರಲ್ಲ, ಅಲ್ಪಂಗ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಗೆ ಎದ್ದು ಕೊಡಿ ಹಿಡಿದ್ರಂತ. ಹಂಗೆ ಇರ್ಲಿ ಇರ್ಲಿ, ಕಾಲನ ಆಕಿಗೆ ಬುದ್ಧಿ ಕಲಸತಿ. ಮೊದ್ಲ ನಾ ಆಕಿ ಹತ್ರ ಹೋಗಿ ಜಗಳಕ್ಕೆ ಹೋಕೇನಿ, ಚುಟ್ಟು ಹಿಡಿದು ಹೇಳ್ಕೊಂಬರ್ತಾನೆ.